ನೆನೆಯೋಣ ನಾವು ಸಾವಿತ್ರಿಬಾಯಿಯ ಮಾತೆಯ ಚರಿತೆಯನು, ಅಮ್ಮ ಎಂಬ ಪುಲೆಯ ಮುಗಿಲ ಅಗಲ ಪ್ರೀತಿಯನು. ನೆನೆಯೋಣ ನಾವು ಸಾವಿತ್ರಿಬಾಯಿಯ ಮಾತೆಯ ಚರಿತೆಯನು, ಅಮ್ಮ ಎಂಬ ಪುಲೆಯ ಮುಗಿಲ ಅಗಲ ಪ್ರೀತಿಯನು. ಕೈ ಹಿಡಿದು ಕರೆತಂದು ವಿದ್ಯೆ ಕಲಿಸಿದ ವಿದ್ಯಾ ಮಾತೆಯಾಗಿ, ಕೈ ಹಿಡಿದು ಕರೆತಂದು ವಿದ್ಯೆ ಕಲಿಸಿದ ವಿದ್ಯಾ ಮಾತೆಯಾಗಿ, ಅಪಮಾನ ಅನುಭವಿಸಿ ಅಕ್ಷರ ನೀಡಿದ ಆದಿಶಕ್ತಿಯಾಗಿ, ಅಪಮಾನ ಅನುಭವಿಸಿ ಅಕ್ಷರ ನೀಡಿದ ಆದಿಶಕ್ತಿಯಾಗಿ. ನೆನೆಯೋಣ ನಾವು ಸಾವಿತ್ರಿಬಾಯಿಯ ಮಾತೆಯ ಚರಿತೆಯನು, ಅಮ್ಮ ಎಂಬ ಪುಲೆಯ ಮುಗಿಲ ಅಗಲ ಪ್ರೀತಿಯನು.
ವಿದ್ಯಾವಿಹೀನ ಪಶು ಸಮಾನ ಅಂತ ಹೇಳ್ತಾರೆ. ವಿದ್ಯೆಯಿಂದ ಎಲ್ಲ ಸಂಪತ್ತು. ಆದರೆ ಹದಿನೆಂಟು ಹತ್ತೊಂಬತ್ತನೇ ಶತಮಾನದ ಪ್ರಾರಂಭದಲ್ಲಿ ದುರ್ಬಲ ಸಮಾಜದ ದುರ್ಬಲ ದೀನ ಕೆಳಜಾತಿಯ ಅವರಿಗೆ ವಿದ್ಯೆಯನ್ನು ಪಡೆಯುವಂತಹ ಹಕ್ಕು ಇರಲಿಲ್ಲ. ಅದರಲ್ಲಂತೂ ಹೆಣ್ಣು ಮಕ್ಕಳು ವಿದ್ಯೆಯನ್ನು ಪಡೆದ್ರೆ ಸಮಾಜಕ್ಕೆ ಧರ್ಮಕ್ಕೆ ಮಾಡುವಂತಹ ದ್ರೋಹ ಅಂತ ಹೇಳುವಂತಹ ಒಂದು ಮನೋಧೋರಣೆ ಇತ್ತು. ಅಂತಹ ಒಂದು ದುಷ್ಟ ಪದ್ಧತಿ ಇರುವಲ್ಲಿ ಸಮಾಜದ ಕಟ್ಟುಪಾಡುಗಳನ್ನೆಲ್ಲ ದಿಟ್ಟತನದಿಂದ ಧಿಕ್ಕರಿಸಿ ಸಮಾಜದ ದುರ್ಬಲ ದೀನ ಹೆಣ್ಣು ಮಕ್ಕಳಿಗಾಗಿ ಶಾಲೆ ತೆರೆದು ವಿದ್ಯೆ ನೀಡಿ ಅವರನ್ನು ಮಾನವರನ್ನಾಗಿ ಮಾಡಿದ ಮಹಾನ್ ಮಾತೆ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆಯವರು. ಅವರ ಜನ್ಮದಿನ ಇಂದು. ಅದಕ್ಕಾಗಿ ನಾವಿಂದು ಎಲ್ಲರೂ ಸೇರಿದ್ದೇವೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹೊನ್ನಾವರ ಹಾಗೂ ಸಾವಿತ್ರಿಬಾಯಿ ಪುಲೆ ಶಿಕ್ಷಕಿಯರ ಸಂಘ ಹೊನ್ನಾವರ ಇವರ ಜಂಟಿ ನೇತೃತ್ವದಲ್ಲಿ ನಾವಿಂದು ಸಾವಿತ್ರಿಬಾಯಿ ಪುಲೆ ಜನ್ಮ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ಬರಮಾಡಿಕೊಳ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವ ಎಂ ಜಿ ನಾಯ್ಕ್ ಸರ್ ಅವರು ವಹಿಸಿಕೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಡಾಕ್ಟರ್ ಅನುರಾಧ ಮೇಡಮ್ ಅವರಿದ್ದಾರೆ, ಅವರನ್ನು ಸಹ ನಾನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಶ್ರೀಯುತ ಜಿ ಎಸ್ ನಾಯ್ಕ್ ಸರ್ ಅವರನ್ನು ಸಹ ಬರಮಾಡಿಕೊಳ್ತಾ ಇದ್ದೇವೆ. ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀಯುತ ಸುಧೀಶ್ ನಾಯ್ಕ್ ಸರ್ ಅನ್ನು ಸಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಲಯನ್ಸ್ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಉದಯ್ ನಾಯ್ಕ್ ಸರ್ ಅನ್ನು ಸಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಹಾಗೂ ಸಾವಿತ್ರಿಬಾಯಿ ಪುಲೆ ಶಿಕ್ಷಕರ ಸಂಘ ಹೊನ್ನಾವರ ಇದರ ಪ್ರಧಾನ ಕಾರ್ಯದರ್ಶಿಗಳು ಆಗಿರುವಂತಹ ಉಷಾ ಮೇಡಮ್ ಅವರನ್ನು ಸಹ ವೇದಿಕೆಗೆ ಬರಮಾಡಿಕೊಳ್ತಿದ್ದೇವೆ. ಸಾವಿತ್ರಿಬಾಯಿ ಪುಲೆ ಸಂಘ ಹೊನ್ನಾವರ ಇದರ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ತುಳಸಿ ಮೇಡಮ್ ಅವರನ್ನು ಸಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಕೆ ಎಂ ಹೆಗ್ಡೆ ಸರ್ ಅನ್ನು ಸಹ.
ಸಂಘದ ಸದಸ್ಯರ ಪರವಾಗಿ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸದಸ್ಯರು ಎಲ್ಲ ಸದಸ್ಯರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಅಧ್ಯಕ್ಷರ ಜಿಲ್ಲಾ ಸಂಘದ ಗೌರವ ಅಧ್ಯಕ್ಷರಾದಂತಹ ಸುಧೀಶ್ ನಾಯ್ಕ್ ಸರ್ ಅವರಿದ್ದಾರೆ, ಅವರಿಗೂ ಸಹ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಪ್ರಸಿದ್ಧ ದಂತ ವೈದ್ಯರಾದ ನಮ್ಮ ಹೊನ್ನಾವರ ತಾಲೂಕಿನ ಶ್ರೀಮತಿ ಅನುರಾಧ ಮೇಡಮ್ ಅವರಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತಹ ಎಂ ಜಿ ನಾಯ್ಕ್ ಸರ್ ಅವರಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಶಿಕ್ಷಕರು ಹಾಗೂ ಲಯನ್ಸ್ನ ಚುಕ್ಕಾಣಿ ಹಿಡಿದಿರುವಂತಹ ಉದಯ್ ಸರ್ ಅವರಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಸಾವಿತ್ರಿಬಾಯಿ ಪುಲೆ ಸಂಘದ ಅಧ್ಯಕ್ಷರಾದಂತಹ ಶ್ರೀಮತಿ ತುಳಸಿ ದೇಶಭಂಡಾರಿ ಮೇಡಮ್ ಅವರಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಕೆ ಎಂ ಹೆಗ್ಡೆ ಸರ್ ಅವರು ನಮ್ಮ ಜೊತೆ ಇದ್ದಾರೆ, ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಇಂದು ಬಂದಿರುವಂತಹ ಎಲ್ಲ ಸಹೋದರ ಸಹೋದರಿಯರಿಗೆ ಸ್ವಾಗತವನ್ನು ಬಯಸ್ತಾ ನಾನು.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೇ. ದೀಪಜ್ಯೋತಿರ್ನಮೋಸ್ತುತೇ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೇ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ವೇದಿಕೆಯಲ್ಲಿರುವ ಎಲ್ಲರೂ ಸಾವಿತ್ರಿಬಾಯಿ ಫುಲೆ ಅವರಿಗೆ ಅವರ ಪುತ್ಥಳಿಗೆ ಪುಷ್ಪನಮನವನ್ನು ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಹೂವು ಮಾರದು ಬಿಟ್ಟು ಉಡಿಯಲ್ಲಿ ಅಕ್ಷರವ ಹಿಡಿದು, ಹೂವು ಮಾರದು ಬಿಟ್ಟು ಉಡಿಯಲ್ಲಿ ಅಕ್ಷರವ ಹಿಡಿದು, ಕ್ರಾಂತಿಯ ಹೂವಿನ ಹಾರವ ಕಟ್ಟಲು ಕಣ್ಣೀರ ಕುಡಿದು, ಕ್ರಾಂತಿಯ ಹೂವಿನ ಹಾರವ ಕಟ್ಟಲು ಕಣ್ಣೀರ ಕುಡಿದು, ಅರಿವಿನ ಕನಸು ವಾರ ಜ್ಯೋತಿಯ ಬಿಸಿಲ ನೆರಳ ತುಳಿದು, ಅರಿವಿನ ಕನಸು ವಾರ ಜ್ಯೋತಿಯ ಬಿಸಿಲ ನೆರಳ ತುಳಿದು, ಸಮದ ಬೀಜಗಳ ಬಿತ್ತಿ ಬೆಳೆದ ಸತ್ಯ ಶೋಧಕೀಯ. ನೆನೆಯೋನು ನಾವು ಸಾವಿತ್ರಿಬಾಯಿಯ ಮಾತೆಯ ಚರಿತೆಯನು, ಅಮ್ಮ ಎಂಬ ಪುಲೆಯ ಮುಗಿಲ ಅಗಲ ಪ್ರೀತಿಯನು. ಸಾವಿರಾರು ವರ್ಷ ವಂಚಿತ ಜನರ ವಿದ್ಯಾದೇವರಾಗಿ, ಸಾವಿರಾರು ವರ್ಷ ವಂಚಿತ ಜನರ ವಿದ್ಯಾದೇವರಾಗಿ, ಶೋಷಿತರೆದೆಯಲ್ಲಿ ಬೆಳಕು ಬಿತ್ತಿದ ನೆಲದ ಮಾತೆಯಾಗಿ, ಶೋಷಿತರೆದೆಯಲ್ಲಿ ಬೆಳಕು ಬಿತ್ತಿದ ನೆಲದ ಮಾತೆಯಾಗಿ, ಸಮ ಸಮಾಜದ ಕಾವ್ಯದ ಶುದ್ಧ ರತ್ನ ಸಾಗರವಾಗಿ, ಸಮ ಸಮಾಜದ ಕಾವ್ಯದ ಶುದ್ಧ ರತ್ನ ಸಾಗರವಾಗಿ, ಜಾತಿ ಅಳಿಸಲು ಪ್ರೀತಿ ಬೋಧಿಸಿದ ಕ್ರಾಂತಿ ಜ್ಯೋತಿಯಾಗಿ, ಜಾತಿ ತಿಳಿಸಲು ಪ್ರೀತಿ ಬೋಧಿಸಿದ ಕ್ರಾಂತಿ ಜ್ಯೋತಿಯಾಗಿ. ನೆನೆಯೋಣ ನಾವು ಸಾವಿತ್ರಿಬಾಯಿಯ ಮಾತೆಯ ಚರಿತೆಯನು, ಅಮ್ಮ ಎಂಬ ಪುಲೆಯ ಮುಗಿಲ ಅಗಲ ಪ್ರೀತಿಯನು. ಶೂದ್ರಾತಿ ಶೂದ್ರ ಮಹಿಳೆಯರ ಸ್ವಾಭಿಮಾನವಾಗಿ, ಶೂದ್ರಾತಿ ಶೂದ್ರ ಮಹಿಳೆಯರ ಸ್ವಾಭಿಮಾನವಾಗಿ, ಮಾನವ ಕುಲದ ಏಳಿಗೆಗಾಗಿ ಮಹಾತ್ಯಾಗಿಯಾಗಿ, ಮಾನವ ಕುಲದ ಏಳಿಗೆಗಾಗಿ ಮಹಾತ್ಯಾಗಿಯಾಗಿ, ಪಾಪ ಪುಣ್ಯಗಳ ತಿಳಿಸುತ್ತ ತಾನು ಸತ್ಯದ ಕಣ್ಣಾಗಿ, ಪಾಪ ಪುಣ್ಯಗಳ ತಿಳಿಸುತ್ತ ತಾನು ಸತ್ಯದ ಕಣ್ಣಾಗಿ, ಹೊರುವ ಹೆರುವ ಪೊರೆವ ಕಾಯಕದ ಮುಕ್ತಿದಾತೆಯಾಗಿ, ಹೊರುವ ಹೆರುವ ಪೊರೆವ ಕಾಯಕದ ಮುಕ್ತಿದಾತೆಯಾಗಿ. ನೆನೆಯೋಣ ನಾವು ಸಾವಿತ್ರಿಬಾಯಿಯ ಮಾತೆಯ ಚರಿತೆಯನು.
ಹೊನ್ನಾವರ ಹೊಸದಾಗಿ ಅಸ್ತಿತ್ವಕ್ಕೆ ಬಂದಂದಿನಿಂದ ಸಾವಿತ್ರಿಬಾಯಿ ಪುಲೆ ಜನ್ಮದಿನಾಚರಣೆ ಎಂದು ಒಬ್ಬ ಪ್ರತಿಭಾವಂತ ಶಿಕ್ಷಕಿಯನ್ನ ಆರಿಸಿ ಅವರಿಗೆ ಸನ್ಮಾನ ಮಾಡುವುದು ನಾಲ್ಕು ವರ್ಷದಿಂದ ನಡೆದುಕೊಂಡು ಬಂದಿದೆ. ಈ ವರ್ಷ ನಾವು ಸಾವಿತ್ರಿಬಾಯಿ ಪುಲೆ ಸಂಘ ಹೊನ್ನಾವರ ಇದರೊಂದಿಗೆ ಜಂಟಿಯಾಗಿ ನಡೆಯುತ್ತಿರುವುದರಿಂದ ಒಟ್ಟು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಒಬ್ಬರು ಹಾಗೂ ಸಾವಿತ್ರಿಬಾಯಿ ಪುಲೆ ಸಂಘ ಇದರ ವತಿಯಿಂದ ಇಬ್ಬರು ಶಿಕ್ಷಕಿಯರನ್ನ ಸನ್ಮಾನಿಸ್ತಾ ಇದ್ದೇವೆ.
ಲೈಟ್ ಹಾಕ್ತೀಯಾ ಇವಾಗ? ನಾನು ಲೈಟ್ ಹಾಕ್ತೆ. ಓ, ಅದು ಟಾರ್ಚ್.
ಆ ಒಂದು ಕಾಲದಲ್ಲಿ ಹುಟ್ಟಿ ಕೂಡ ಅವರು ಅಕ್ಷರ ಕ್ರಾಂತಿಯನ್ನು ಮಾಡಿದರು. ವಿವೇಕಾನಂದ ಹೇಳ್ತಾರೆ, one educated lady is equal to hundred teachers ಅಂತ. ಒಬ್ಬ ಶಿಕ್ಷಣವನ್ನ ಪಡೆದಂತ ಒಬ್ಬ ಮಹಿಳೆ ನೂರು ಶಿಕ್ಷಕರಿಗೆ ಸಮ ಅಂತ.
ನಮ್ಮ ದೇವಿಕಾ ಮಹಿಳೆ. ಹಾಗಾಗಿ ನಮ್ಮಲ್ಲಿ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟು ಮಹಿಳಾ ಶಿಕ್ಷಕಿಯರು ಶಿಕ್ಷಕಿಯರಿದ್ದಾರೆ ನಮ್ಮ ತಾಲೂಕಿನಲ್ಲಿ. ಸುಮಾರು ನಾಲ್ಕುನೂರ ಐವತ್ತಕ್ಕಿಂತ ಜಾಸ್ತಿ ಮಹಿಳಾ ಶಿಕ್ಷಕಿಯರು ನಮ್ಮ ತಾಲೂಕಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಸಾವಿತ್ರಿಬಾಯಿ ಪುಲೆ ಆಗ್ಬಿಟ್ರೆ ಬಿಇಒರಿಗೆ ಎಂಥದ್ದು ಅಲ್ಲ ಕೆಲಸ.
ಮಾಡಿ ಇವತ್ತು ನಾವು ಒಂದು ಮಹಿಳೆಯರು ಒಂದು ಉನ್ನತ ಸ್ಥಾನದಲ್ಲಿ ನಿಲ್ಲಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲ ಅಂತಂದ್ರೆ ನಾವು ಇವತ್ತು ಮನೆಯಲ್ಲೇ ಇರ್ತಿದ್ವಿ ಹಳೆ ಕಾಲದಂಗೆ. ಹಾಗಾಗಿ ಆ, ನಾವು ಅವರಿಗೆ ಮೊದಲನೇದಾಗಿ ಆ, ಜಯಂತಿ ಆ, ಅವರ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಮೇಡಮ್ ಹೇಳ್ದಂಗೆ ಹಲ್ಲಿನ ಬಗ್ಗೆ ಒಂದೆರಡು ಮಾತು ಹೇಳಿ ಅಂತ ಹೇಳಿದ್ರು. ಕಾಲದಲ್ಲಿ ಫುಡ್ ಹ್ಯಾಬಿಟ್ಸ್ ಏನಿತ್ತಲ್ಲ, ನಾವೇನು ತಿನ್ನುವಂತ ಆಹಾರ ಪದಾರ್ಥಗಳು ಅದು ಗಟ್ಟಿಯಾಗಿರುವಂತ ಆಹಾರ ಪದಾರ್ಥಗಳನ್ನ ತಿಂತಿದ್ವಿ. ಹಾಗಾಗಿ ಹಲ್ಲಿನ ಬೆಳವಣಿಗೆ ಸಹ ಸ್ಟ್ರಾಂಗ್ ಇರ್ತಿತ್ತು. ಹಾಲು ಕುಡಿದ್ರು ಸಹ ಮನೆಯಲ್ಲಿ ದನದ ಹಾಲುಗಳನ್ನೇ ಕುಡಿತಿದ್ವಿ. ಹಾಗಾಗಿ ಹಲ್ಲಿನ ಬೆಳವಣಿಗೆಯಲ್ಲಿ ಏನು ತೊಂದರೆ ಇರಲಿಲ್ಲ. ಹಲ್ಲು ಬೆಳವಣಿಗೆ ಆದ್ಮೇಲೆ ನಾವು ತಿನ್ನುವಂತ ಆಹಾರದಿಂದ ಹಲ್ಲುಗಳು ಒಸಡುಗಳೆಲ್ಲ ಗಟ್ಟಿಯಾಗಿರ್ತಿದ್ವು. ಇವತ್ತಿನ ದಿನದಲ್ಲಿ ಎಲ್ಲ ರೆಡಿಮೇಡ್ ಫುಡ್, ಎಲ್ಲ ಸಾಫ್ಟ್ ಫುಡ್ಗಳು, ಜಂಕ್ ಫುಡ್ಗಳು, ಇದನ್ನೇ ಜಾಸ್ತಿ ತಿನ್ನೋದು, ಅಗಿಯುವಂತ ಕೆಲಸನೇ ಇಲ್ಲ. ಹಾಗಾಗಿ ಅದರಲ್ಲಿ ಹಲ್ಲಿನ ಒಸಡಿನ ಸಮಸ್ಯೆಗಳು ಬರ್ಲಿಕ್ಕೆ ಮುಖ್ಯ ಕಾರಣ. ಆಮೇಲೆ ಸರಿಯಾಗಿ ಬ್ರಷ್ ಮಾಡದೇ ಇರೋದು. ಆ, ದಿನಾಲೂ ಎರಡ್ ಸರಿ ಬ್ರಷ್ ಮಾಡ್ಬೇಕು. ಯಾಕಂದ್ರೆ ಈಗ ನಮ್ದು ಹಲ್ಲು ಸ್ಟ್ರಾಂಗ್ ಇಲ್ಲ ಅಂತ ಆದ್ಮೇಲೆ ಇರೋ ಹಲ್ಲನ್ನ ಪ್ರಿಸರ್ವ್ ಮಾಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಕೆಲವ್ರದ್ದು ಏನಿರ್ತದೆ, ಬೇಸಿಕಲಿ ಡೆವಲಪ್ಮೆಂಟ್ ಅಲ್ಲಿ ಸ್ಟ್ರಾಂಗ್ ಇರ್ತದೆ, ಎಸ್ಪೆಷಲಿ ನಾನ್ ವೆಜ್ ತಿನ್ನೋರಿಗೆ. ಮತ್ತೆ ಎಸ್ಪೆಷಲಿ ಈ ಕೋಸ್ಟಲ್ ಏರಿಯಾದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ನೀರಲ್ಲಿ ಫ್ಲೂರೈಡ್ ಕಂಟೆಂಟ್ ಕಡಿಮೆ ಇದೆ ನಮ್ದು ಈ ಕಡೆಗೆಲ್ಲ, ಗೋವಾ, ಕರಾವಳಿ, ಮಂಗಳೂರು. ಅದೇ ತರ ನಾವೇನು ಆ ಕಡೆ ನವಲಗುಂದ, ನರಗುಂದ ಘಟ್ಟದ ಮೇಲ್ಗಡೆ ಹೋದ್ರೆ ನೀರಲ್ಲಿ ಫ್ಲೂರೈಡ್ ಕಂಟೆಂಟ್ ಜಾಸ್ತಿ ಇದೆ. ಅಲ್ಲಿ ಡೆಂಟಲ್ ಕೇರೀಸ್ ಪ್ರಿವಿಲೆನ್ಸ್ ತುಂಬಾ ಕಮ್ಮಿ ಎಲ್ಲಿ ಘಟ್ಟದ ಮೇಲ್ಗಡೆ ಕಡೆಗೆ. ನಮ್ ಕರಾವಳಿ ತೀರದಲ್ಲಿ ತುಂಬಾ ಜಾಸ್ತಿ, ಯಾಕಂದ್ರೆ ಫ್ಲೂರೈಡ್ ಕಡಿಮೆ ಇರೋದ್ರಿಂದ ಹಲ್ಲಿನ ಸ್ಟ್ರಾಂಗ್ ಇರುವುದಿಲ್ಲ. ಅದು ನಾನ್ ವೆಜ್ ತಿನ್ನೋರಲ್ಲಿ ಸ್ವಲ್ಪ ಬೆಟರ್. ಪ್ರತಿಯೊಬ್ರು ಇವತ್ತಿನ ದಿನದಲ್ಲಿ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದ್ರೆ ಪ್ರತಿಯೊಬ್ರು ಎರಡ್ ಸಾರಿ ಬ್ರಷ್ ಮಾಡ್ಲೇಬೇಕು, ಬೆಳಿಗ್ಗೆ ಮತ್ತೆ ರಾತ್ರಿ. ಆಹಾರ ಕಣಗಳು ಏನಾಗ್ತದೆ, more than twenty four hours ಅಲ್ಲಿ ಇದ್ದ ತಕ್ಷಣ ಅದರಲ್ಲಿ ಹಲ್ಲಿನ ಮೇಲೆ ಪ್ಲಾಕ್ ಅಂತ ಆಗ್ತದೆ. ಪ್ಲಾಕ್ ಅಂತಂದ್ರೆ ಬ್ಯಾಕ್ಟೀರಿಯಾಗಳು ಅಕ್ಯುಮುಲೇಟ್ ಆಗ್ತದೆ. ಅದನ್ನ ನೀವು ಹಾಗೆ ಬಿಟ್ರೆ ಕ್ಯಾಲ್ಕುಲಸ್ ಆಗಿ ಒಸಡಿನ ಸಮಸ್ಯೆ ಬರ್ತದೆ. ಇವತ್ತಿನ ದಿನದಲ್ಲಿ ಹೆಚ್ಚಿನ ಪ್ರಾಬ್ಲಮ್ ಬರೋದಂತಂದ್ರೆ dental caries. Ninety percentage of ಪಾಪ್ಯುಲೇಷನ್ಗೆ ಹಲ್ಲನ್ನ ಹುಳುಕಾಗುವಂತ ಸಮಸ್ಯೆಗಳು ಜಾಸ್ತಿ. ಎರಡನೇದು ಏನಂತಂದ್ರೆ ಒಸಡಿನ ಸಮಸ್ಯೆ. ಮೂರನೇದು ಮೇಡಮ್ ಹೇಳ್ದಂಗೆ ವಕ್ರದಂತ ಸಮಸ್ಯೆಗಳಿರ್ಬೋದು. ಆಮೇಲೆ ಓರಲ್ ಕ್ಯಾನ್ಸರ್ಸ್ ಇವತ್ತು ಜಾಸ್ತಿ ಮ್ಯಾಕ್ಸಿಮಮ್. ಮೊದಲು ನಾನು ಹೊನ್ನಾವರ ಹೊಸದಾಗಿ ಬಂದಾಗ ತಿಂಗಳಿಗೆ ಒಂದು ಪೇಷಂಟ್ ಕ್ಯಾನ್ಸರ್ ಪೇಷಂಟ್ ಅನ್ನ ಕಳಿಸ್ತಾ ಇರ್ಲಿಲ್ಲ ಬೇರೆ ಕಡೆ ಹೈಯರ್ ಸೆಂಟರ್ಗೆ. ಬಟ್ ಇವತ್ತಿನ ದಿನದಲ್ಲಿ ಪ್ರತಿ ದಿವಸ ಒಂದು, ಪ್ರತಿ ತಿಂಗಳಲ್ಲಿ ಆನ್ ಅಂಡ್ ಆವರೇಜ್ ನಾಲ್ಕರಿಂದ ಐದು ಆ, ಜನರನ್ನ ಕ್ಯಾನ್ಸರ್, ಓರಲ್ ಕ್ಯಾನ್ಸರ್ ವಿಸಿಟ್ ಆಗಿ ಕಳಿಸ್ತಾ ಇದ್ದೇವೆ. ಅದಕ್ಕೆಲ್ಲ ಮೇನ್ ಕಾರಣ ಅಂತಂದ್ರೆ ಹ್ಯಾಬಿಟ್. ಆ, ಅದೇ ನಾನು ಇನ್ನೊಂದು ಏನ್ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಆ, ಆ, ಮಕ್ಕಳಿಗೆ ತುಂಬಾ ಸ್ಪೋರ್ಟ್ಸ್ ಆಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಮಾಡಬೇಕು. ಈಗಿನ ಮಕ್ಕಳು ಇಡೀ ದಿವಸ ಮೊಬೈಲು ಎಡಿಕ್ಷನ್ ಅದರಲ್ಲಿ ಮುಳುಗೋಗ್ಬಿಡ್ತಾರೆ. ಯಾರು ಹೊರಗಡೆ ಮಕ್ಕಳು ಆಟನೇ ಆಡೋದಿಲ್ಲ. ಆಟ ಆಡದೆ ಇದ್ದ ತಕ್ಷಣ ಅವ್ರಿಗೆ ಏನಾಗ್ತದೆ ಅಂತಂದ್ರೆ ಲೈಫಲ್ಲಿ ನೀವು ಪ್ರತಿ ದಿವಸ ಆಟ ಆಡ್ಬೇಕು. ಈಗ ನಾನು ಬ್ಯಾಡ್ಮಿಂಟನ್ ಆಟ ಆಡ್ತಿದ್ದೆ, ಲೈಫ್ ಎಲ್ಲ ಪ್ರತಿ ಮ್ಯಾಚಲ್ಲಿ ಸೋಲ್ತೇವೆ, ಪ್ರತಿ ಮ್ಯಾಚನ್ನ ಗೆಲ್ತೇವೆ. ಸೋತಾಗ ಅದನ್ನ ಹೆಂಗೆ ಅಕ್ಸೆಪ್ಟ್ ಮಾಡ್ಬೇಕಂತ ಹೇಳಿ ಗೊತ್ತಿರ್ತದೆ, ಅದರಿಂದ ಹೊರಗಡೆ ಬರೋದು ಹೆಂಗೆ ಅಂತ ಹೇಳಿ. ಈಗಿನ ಮಕ್ಳು ಏನಾಗ್ತದೆ, ಲೈಫಲ್ಲಿ ಏನೋ ಒಂದು ಆಯ್ತು, ಅವ್ರು ಅನ್ಕೊಂಡಂಗೆ ಆಗ್ಲಿಲ್ಲ, ಹೋಗ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಸ್ಮೋಕಿಂಗ್ ಮಾಡ್ತಾರೆ, ಗುಟ್ಕಾ ತಿಂತಾರೆ. ಗುಟ್ಕಾ ತಿಂದು ಇವತ್ತೊಂದು ತರ್ಟಿ ಫೈವ್ ಫಾರ್ಟಿ ಇಯರ್ಸ್ ರೇಂಜಲ್ಲಿ ಪ್ರತಿ ತಿಂಗಳ ಒಂದು ನಾಲ್ಕರಿಂದ ಐದು ಪೇಷಂಟನ್ನು ನಾವು ರೆಫರ್ ಮಾಡಬೇಕಾಗಿ ಬರ್ತದೆ ಬೇರೆ ಕಡೆಗೆ. ಗುಟ್ಕಾ ತಿಂದು ಅಲ್ಲೇ ಇಟ್ಕೊಳ್ತಾರೆ. ಕ್ಯಾನ್ಸರ್, ಓರಲ್ ಕ್ಯಾನ್ಸರ್ಸು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ ಈಗ. ಹಾಗಾಗಿ ಅದ್ರ ಬಗ್ಗೆ ಕಾಳಜಿ ಮಾಡಬೇಕು. ಅದರಿಂದ ಮಕ್ಕಳು ಯಾವುದೇ ಹ್ಯಾಬಿಟಿಗೆ ಒಳಗಾಗಬಾರ್ದು ಅಂತಂದ್ರೆ ಅವ್ರು ಮೆಂಟಲಿ ಸ್ಟ್ರಾಂಗ್ ಇರಬೇಕು. ಅವ್ರು ಮೆಂಟಲಿ ಸ್ಟ್ರಾಂಗ್ ಇರ್ಬೇಕಂತಂದ್ರೆ ಅವರಿಗೆ ಫೇಲ್ಯೂರ್ಸ್ ಅನ್ನ ಅಕ್ಸೆಪ್ಟ್ ಮಾಡೋದನ್ನ ಕಲಿಸ್ಬೇಕು ನಾವು. ಫೇಲ್ಯೂರ್ಸ್ ಅಕ್ಸೆಪ್ಟ್ ಆಗ್ಬೇಕಂತಂದ್ರೆ ಅವ್ರಿಗೆ ಸಣ್ಣ ಇರುವಾಗಿಂದ ಎಲ್ಲೋ ಒಂದ್ ಕಡೆ ಗೆಲ್ತಾರೆ, ಒಂದ್ ಕಡೆ ಸೋಲ್ತಾರೆ. ಅದನ್ನ ಅವರಿಗೆ ನಾವು ದಾರಿಯಲ್ಲಿ ತಂದಿದ್ರೆ ಮುಂದೆ ಜೀವನದಲ್ಲಿ ಏನೋ ಒಂದು ತಪ್ಪಾಯ್ತು, ನಾನು ಅದರಿಂದ ಹೊರಗೆ ಬರ್ತೇನೆ, ನಾನು ಅದರಿಂದ ಕಲಿತೇನೆ ಅನ್ನೋದನ್ನ ಬರ್ತದೆ. ಹಾಗಾಗಿ ಹ್ಯಾಬಿಟ್ಸ್ ಬಗ್ಗೆ ತುಂಬಾ ಕಾಳಜಿ ಮಾಡಬೇಕು. ಡೆಂಟಲ್ ಕೇರೀಸ್ ಬಗ್ಗೆ ಹೇಳ್ಬೇಕಂತಂದ್ರೆ ನೀವು ಬ್ರಷ್ ಮಾಡಿ ಸಣ್ಣ ಹುಡುಗರಾದಾಗ ಹಲ್ಲನ್ನು ತುಂಬಿಸ್ಕೊಂಡ್ಬಿಟ್ರೆ ನಿಮ್ ಪ್ರಾಬ್ಲಮ್ ಸಾಲ್ವ್. ಒಂದು ಏಟ್ ಇಯರ್ಸ್ ಆದ್ಮೇಲೆ ಒಂದು ವರ್ಷಕ್ಕೊಂದ್ಸರಿ ಅಟ್ಲೀಸ್ಟ್ ಏಪ್ರಿಲ್ ಮೇದಲ್ಲಿ ಮಕ್ಳಿಗೆ ರಜೆ ಇರ್ತದೆ. ಅವ್ರೇನ್ ಮಾಡ್ತಾರೆ ಅಂದ್ರೆ ನಮ್ ಗೌರ್ಮೆಂಟ್ ಹಾಸ್ಪಿಟಲ್ ಬರ್ತಾರೆ, ರಜೆ ಬಿದ್ದ ತಕ್ಷಣ ತಿರ್ಗಾಡ್ಲಿಕ್ಕೆ ಹೋಗ್ತಾರೆ. ಶಾಲೆ ಶುರು ಆಗ್ಲಿಕ್ಕೆ ಒಂದ್ ವಾರ ಇರುವಾಗ ಮೇಡಮ್ ನಮ್ಗೆ ಹಲ್ಲು ತುಂಬಿಸ್ಬೇಕಿತ್ತು, ನಂಗೆ ಮಾಡ್ಬೇಕಿತ್ತು. ಯಾಕಂದ್ರೆ ನಾವು ಇಡೀ ಹೊನ್ನಾವರ ತಾಲೂಕಲ್ಲಿ ಒಬ್ಬರೇ ಒಂದೇ ಡಾಕ್ಟರ್ ಇರೋದು ಗೌರ್ಮೆಂಟ್ ಲೆವೆಲ್ ಅಲ್ಲಿ. ಹಾಗಾಗಿ ನಮ್ಗೆ ಎಲ್ಲಾ ಪೇಷಂಟ್ಗಳಿಗೆ ಅಪಾಯಿಂಟ್ಮೆಂಟ್ ಕೊಟ್ಟು ಅವ್ರಿಗೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಮಾರ್ಚ್ ಸ್ಕೂಲ್ ರಜೆ ಬಿದ್ದ ತಕ್ಷಣ ಅವ್ರು ಒಂದ್ಸರಿ ಬಂದ್ರೆ ನಾವು ಅಪಾಯಿಂಟ್ಮೆಂಟ್ ಕೊಟ್ಟು ಮಾಡಿ ಅವರಿಗೆ ಫಿಲ್ಲಿಂಗ್ ಎಲ್ಲ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಮಕ್ಕಳಿಗೆ ಒಂದು ಅಡ್ವೈಸ್ ಮಾಡ್ಬೇಕು, ಎವ್ರಿ ಸಿಕ್ಸ್ ಮಂತ್ಸ್ ಅಲ್ಲಿ ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ.